Mysuru ಚಲೋ padayatra ನಾಲ್ಕು ದಿವಸ ಭಾಗವಹಿಸ್ತಾ ಇದ್ದೀರಾ ತಾವು, ಏನ್ ಹೇಳ್ತೀರಾ ಸರ್?
ಅಭೂತಪೂರ್ವವಾದ ಯಶಸ್ಸು ಸಿಕ್ಕಿದೆ. ಮತ್ತು ನಮ್ಮ ಎನ್ ಡಿ ಎ ನೇತೃತ್ವದ ಒಂದು ಪಾದಯಾತ್ರೆಯಲ್ಲಿ ಒಂದು ಯಶಸ್ಸು ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಒಂದು ಇಷ್ಟೊತ್ತಾಗಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗಿತ್ತು. ಇನ್ನೂ ಅವರು ರಾಜೀನಾಮೆ ಕೊಟ್ಟಿಲ್ಲ ಅಂದರೆ ಎಂಥ ಬಂಡ ಮುಖ್ಯಮಂತ್ರಿಗಳು ಅಂತ ಅರ್ಥ ಆಗ್ತದೆ. ಯಾಕೆಂದರೆ ಕೇಂದ್ರ ಅವರು ಒಂದು ಹೈಕಮಾಂಡ್ ಅವ್ರ ಜೊತೆಯಲ್ಲಿ ಭ್ರಷ್ಟಾಚಾರಕ್ಕೆ ಶಾಮೀಲಾಗಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅವರು ನಮ್ಮ ಜೊತೆಯಲ್ಲಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಬೆನ್ನೆಲುಬಾಗಿದ್ದಾರೆ. ಇಂಥ ಹೈಕಮಾಂಡು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಯಾವತ್ತೂ ಇರಲಿ ಯಾವತ್ತೂ ಇಲ್ಲ. ಆದ್ರಿಂದ ಇದೇ ರೀತಿ ಈ ಒಂದು ಬೆ ಜನ ಬೆಂಬಲ ನೋಡಿ ಅವ್ರಿಗೆ ಬೇಸತ್ತು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಮುಖದಲ್ಲಿ ಬಾ ಆಶಾಭಾವನೆ ಇಲ್ಲ, ಅವ್ರಿಗೆ ಆಶಾಭಾವನೆ ಕಳ್ಕೊಂಡಿದ್ದಾರೆ ಅವರು. ಯಾಕೆಂದರೆ ಅವರು ಭ್ರಷ್ಟಾಚಾರದಲ್ಲಿ ಸಿಕ್ಕ ಸಿಕ್ಕಿದ್ದೀನಿ ಅನ್ನೋದು ಅವ್ರಿಗೆ ಮ ಮನಸ್ಫೂರ್ತಿ ಅರ್ಥ ಆಗಿದೆ ಅವ್ರಿಗೆ. ಆದ್ರಿಂದ ಇದೆಲ್ಲ ಒಂದೇ ಅಲ್ಲ, ಸಾಕಷ್ಟು ಭ್ರಷ್ಟಾಚಾರಗಳು ಈಗಾಗಲೇ ಆಗಿದೆ. ಈ ಭ್ರಷ್ಟಾಚಾರದ ಎಲ್ಲ ಒಂದು ಭ್ರಷ್ಟಾಚಾರದ ನಿರ್ಮೂಲನೆಗಾಗಿ ನಾವು ಈ ಪಾದಯಾತ್ರೆ ಯಶಸ್ವಿ ಆಗಲಿ ಅಂತೇಳಿ ಸುಮಾರು ಎಲ್ಲ ನಮ್ಮ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಲೋಕಲಲ್ಲಿ ಎಲ್ಲ ಭಾಳ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಬಂದಿದೆ. ಆದ್ದರಿಂದ ಮುಂದೆನೂ ಒಳ್ಳೆ ಹೋಗ್ತಾ ಇನ್ನು ಇಲ್ಲಿ ಏನು ಪಾದಯಾತ್ರೆಯಲ್ಲಿ ಸೇರಿದ್ದೀವಿ, ಇನ್ನೂ ಇದನ್ನು ಸೆವೆಂಟಿ ಪರ್ಸೆಂಟ್ ಮುಂದೆ ಆಲ್ರೆಡಿ ಪಾದಯಾತ್ರೆಯಲ್ಲಿ ಜಾಯಿನ್ ಆಗಿದ್ದಾರೆ. ಅಷ್ಟು ಸುಮಾರು ನಾಲ್ಕರಿಂದ ಐದು ಕಿಲೋಮೀಟ್ರು ಜನ ಬೆಂಬಲ ನಮಗೆ ಅಭೂತಪೂರ್ವವಾಗಿ ಸಿಕ್ಕಿದೆ. ಆದ್ದರಿಂದ ಪಾದಯಾತ್ರೆ ಈ ಒಂದು ಇವತ್ತು ನಾಳೆಯಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಬೇಕಾಗಿ ಎಲ್ಲ ನಮ್ಮ ಕಾರ್ಯಕರ್ತರ ಪರವಾಗಿ ನಾವು ಒತ್ತಾಯಪೂರ್ವಕವಾಗಿ ಅವ್ರಿಗೆ ಒತ್ತಾಯ ಮಾಡ್ತೀವಿ. ಆದಷ್ಟು ಬೇಗ ಅವರು ರಾಜೀನಾಮೆ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀವಿ.
ಸರ್, ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂತ ಹಗರಣಗಳ ಬಯಲ್ಗೆಳಿತೀವಿ ಅಂತ ಜನಾಂದೋಲನ ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಬಿಜೆಪಿ ಸರ್ಕಾರದ ಹಗರಣ ಬಯಲ್ಗೆಳಿತೀವಿ ಅಂದಿದ್ರೆ ಇಷ್ಟೊತ್ತಾಗಲೇ ನಮ್ಮ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಈಗಾಗಲೇ ಸರ್ಕಾರ ರಚನೆ ಮಾಡ್ತಾನೆ ಇರಲಿಲ್ಲ ಆಗಿದ್ದಿದ್ರೆ. ಯಾಕೆಂದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಅವ್ರು ಹೇಳಿ ಬಂದ್ರು. ಅದಕ್ಕೆ ಅವ್ರಿಗೇನು ಕಾರಣ ಸಿಗದೆ ಇದ್ದಿದ್ದಕ್ಕೆ ಇದೊಂದು ಅಸ್ತ್ರ ಇಟ್ಕೊಂಡು ಹಿಂದಿನ ಹಿಂದಿಂದ ಹೇಳ್ತೀನಿ ಹಿಂದಿಂದ ಹೇಳ್ತೀನಿ ಅವಾಗೇ ಇದ್ವಲ್ಲ, ಹೇಳ್ಬೋದಾಗಿತ್ತಲ್ಲ. ಹೇಳಿದ್ರೆ ಸರ್ಕಾರ ಏನು ಬರ್ಬೇಕಾಗಿತ್ತು? ಕೇಂದ್ರ ಸರ್ಕಾರ ಈಗಾಗಲೇ ಹೆಚ್ಚಿನ ರೀತಿಯಲ್ಲಿ ನಾವು ಇಲ್ಲಿ ಒಳ್ಳೆ ಬಹುಮತ ಹತ್ತೊಂಬತ್ತು ಸೀಟು ನಾವು ಪಡ್ಕೊಂಡಿದ್ದೀವಿ. ಆದ್ರಿಂದ ಯಾವುದೇ ಅವರು ಹೇಳೋಕ್ಕೆ ಅವ್ರ ನೈತಿಕ ಹಕ್ಕಿಲ್ಲ. ಆದ್ರಿಂದ ಭ್ರಷ್ಟಾಚಾರದಲ್ಲಿ ಈಗಾಗಲೇ ತೊಡಗೊಂಡ್ಬಿಟ್ಟಿದ್ದಾರೆ. ಈಗಾಗಲೇ ನಾಲ್ಕೈದು ಜನ ಮಂತ್ರಿಗಳದ್ದು ಹಗರಣ ಬಯಲಿಗೆ ಬರ್ತಾ ಇದೆ. ಅದರಿಂದ ಮುಂದೆ ಇದೇ ರೀತಿ ನಮ್ಮ ಜನ ಬೆಂಬಲ ಭಾಳ ಅಭೂತಪೂರ್ವವಾಗಿದೆ. ಆದ್ರಿಂದ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಮುಖ್ಯಮಂತ್ರಿಗಳನ್ನ ಆದಷ್ಟು ಬೇಗ ಅವರು ರಾಜೀನಾಮೆ ನೀಡಲಿ ಅಂತ ಕೇಳ್ಕೊಂತೀವಿ.